ಎಲ್ಲ ರೈತರಿಗೂ ನಮಸ್ಕಾರ. Nammaportal.comಗೆ ಸ್ವಾಗತ. ನಮ್ಮ ಪೋರ್ಟಲ್ ಇದು ನಮ್ಮೆಲ್ಲ ರೈತರ ಅನುಕೂಲಕ್ಕಾಗಿ ಇರುವ ಒಂದು ಜಾಲತಾಣ. ಈ ಜಾಲತಾಣದಲ್ಲಿ ಈಗಾಗಲೇ ನೋಂದಣಿ ಮಾಡಿರುವ ರೈತರು ಪ್ರಮೋದ್. ಇವರು ಗುಬ್ಬಿ ತಾಲೂಕಿನ ತುಮಕೂರು ಜಿಲ್ಲೆಯವರು. ಇವರು ಎರೆಹುಳ ಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದಾರೆ. ಅವರ ಮೊಬೈಲ್ ಸಂಖ್ಯೆ 8747046683. ಹತ್ತಿರದ ರೈತರು ಇವರನ್ನು ಸಂಪರ್ಕಿಸಿ ಎರೆಹುಳ ಗೊಬ್ಬರವನ್ನು ಖರೀದಿಸಬಹುದು. ನಾಗೇಶ್ ಎಂಬ ರೈತರು ನೋಂದಣಿ ಮಾಡಿರುವ ಮಾಹಿತಿ. ಇವರು ಸೆಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದಾರೆ. ಇವರ ವಿಳಾಸ ಬ್ಯಾಸಟ್ಟಿಹಳ್ಳಿ, ಸಿದ್ದಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಇವರ ಮೊಬೈಲ್ ಸಂಖ್ಯೆ 9535519297. ಹತ್ತಿರದ ರೈತರು ಇವರನ್ನು ಸಂಪರ್ಕಿಸಿ ಖರೀದಿಸಬಹುದು. ಆನಂದ್ ಶಂಕರ್ ಕರಾಡಿ ಎನ್ನುವ ರೈತರು ಕೋಳಿ ಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದಾರೆ. ಇವರ ವಿಳಾಸ ಇಸ್ಲಾಂಪುರ ಗ್ರಾಮ, ಹುಕ್ಕೇರಿ ತಾಲೂಕಿನ ಬೆಳಗಾವಿ ಜಿಲ್ಲೆಯವರು. ಇವರ ಮೊಬೈಲ್ ಸಂಖ್ಯೆ 9663304413. ಹತ್ತಿರದ ರೈತರು ಇವರನ್ನು ಸಂಪರ್ಕಿಸಿ ಗೊಬ್ಬರವನ್ನು ಖರೀದಿಸಬಹುದು.
ಇದೇ ಥರ ಜಾನುವಾರುಗಳಿಗೆ ಮೇವು, ರಾಗಿ ಹುಲ್ಲು, ಭತ್ತದ ಹುಲ್ಲು, ಶೇಂಗಾ, ತೊಗರಿ ಹೊಟ್ಟು ಮತ್ತು ಕಡಲೆ ಹೊಟ್ಟು ಇಂಥ ವಿಷಯಗಳನ್ನು ರೈತರು Nammaportal.comನಲ್ಲಿ ನೋಂದಾಯಿಸಬಹುದು. ನಮ್ಮ ಕರ್ನಾಟಕದ ರೈತರಿಗೆ ಖರೀದಿ ಮಾಡಲು ಅತಿ ಸುಲಭವಾಗುತ್ತದೆ. ಕಮೆಂಟ್ ಬಾಕ್ಸ್ನಲ್ಲಿ Nammaportal.comನ ಲಿಂಕ್ ಇರುತ್ತದೆ. ರೈತರು ಗೊಬ್ಬರ ಮತ್ತು ಮೇವು ಮತ್ತು ನರ್ಸರಿ ಸಸಿಗಳಂಥ ಮಾರಾಟ ಮಾಡುವ ರೈತರು ತಮ್ಮ ಮಾಹಿತಿಯನ್ನು ನೋಂದಣಿ ಮಾಡಬಹುದು. ಇದು ನಮ್ಮೆಲ್ಲರ ಅನುಕೂಲಕ್ಕಾಗಿ ಇರುವ ಜಾಲತಾಣವಾಗಿದೆ. ರೈತರು ಎಲ್ಲರಿಗೂ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಅನುಕೂಲವಾಗಲೆಂದು ಹಾರೈಸಿ. ರೈತರಿಗೆ ಸಂಬಂಧಿಸಿದ ಮಾಹಿತಿ ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿರಿ. ಎಲ್ಲರಿಗೂ ಶೇರ್ ಮಾಡಿ.